ನಾನಿವತ್ತು ಜಿಲ್ಲಾಡಳಿತಕ್ಕೆ ಸವಾಲ್ ಹಾಕ್ತಾ ಇದ್ದೀನಿ. ನೀವು ಯಾವ ರೀತಿ ದಸರಾವನ್ನು ಉದ್ಘಾಟನೆ ಮಾಡ್ತೀರಾ ನಾನು ನೋಡ್ತೀನಿ. ನಿಮ್ಮ ದಸರಾವನ್ನ ಯಾವ ರೀತಿ ಉದ್ಘಾಟನೆ ಮಾಡ್ತೀರಿ ಅಂತಕ್ಕಂಥದ್ದನ್ನ ನಿಮ್ಗೆ ನಾನು ಸವಾಲ್ ಹಾಕ್ತಾ ಇದ್ದೀನಿ. ಇಲ್ಲಿ ನಡೀತಕ್ಕಂಥ ಮೈಸಾ ಮಹಿಷಾ ದಸರಾವನ್ನು ಹೊರತುಪಡಿಸಿ ಇವತ್ತು ನಿಮ್ಮ ದಸರಾವನ್ನು ನೀವು ಹನ್ನೆರಡನೇ ತಾರೀಕಿಗೆ ಯಾವ ರೀತಿ ಆಚರಣೆ ಮಾಡ್ತೀರಿ ಅಂತಕ್ಕಂಥದ್ದನ್ನು ಕೂಡ ನಾನು ಎದುರು ನೋಡ್ತಾ ಇರ್ತೀನಿ ನಿಮ್ಮನ್ನ. ಬಂಧುಗಳೇ, ಈ ಇಪ್ಪತ್ನಾಲ್ಕರ ದಸರಾ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಕೆಟ್ಟ ಸಂದೇಶ ಹೋಗ್ಬೇಕು. ನನ್ನ ಸಂಸ್ಕೃತಿಗೆ ಅಡಚಣೆ ಮಾಡಿದ್ರೆ ನಾನು ಈ ಸಾರಿ ದಸರಾವನ್ನ ಧಿಕ್ಕರಿಸ್ತೀವಿ ಮತ್ತು ದೇಶದ ಉದ್ದಕ್ಕೂ ಬರ್ತಕ್ಕಂಥವ್ರನ್ನ ತಡೀತೀವಿ ನಾವು. ಇವತ್ತು ಇಲ್ಲಿ ಗಲಭೆ ಆಗ್ತದೆ, ಪೊಲೀಸರಿಂದ ದೌರ್ಜನ್ಯ ಆಗ್ತದೆ, ಜಿಲ್ಲಾಡಳಿತದಿಂದ ದೌರ್ಜ ದೌರ್ಜನ್ಯ ಆಗ್ತದೆ. ಹಾಗಾಗಿ ನೀವು ಯಾರು ಕೂಡ ಬರಬೇಡಿ, ಈ ದಸರಾ ಆಗೋದಿಲ್ಲ ಅಂತಕ್ಕಂಥ ಸಂದೇಶವನ್ನ ನಾವೆಲ್ಲರೂ ಕೂಡ ಕೊಡೋಣ. ನಿಮ್ಮ ನಿಮ್ಮ ಜಾಗದಲ್ಲಿ ಬರ್ತಕ್ಕಂಥ ಬಸ್ಸು, ಕಾರು, ಟ್ರೈನು ಇವೆಲ್ಲವನ್ನು ಕೂಡ ತಡಿಬೇಕು. ರಾಜ್ಯದ ಉದ್ದಗಲಕ್ಕೂ ಬರ್ತಗಳಿ ಬಿಸಿ ಅಂತ ಏನಾಗ್ತದೆ ಆಗ್ಲಿ. ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತೀರಿ ನೀವು, ನಮ್ಮ ತಾಳ್ಮೆಯನ್ನ. ಅರೆ, ನಿಮ್ಮ ಅಪ್ಪನ ಮನೆ ಬರ್ತಾ ಇದೀವ, ನಿಮ್ಮನ್ನೇನಾದ್ರು ಕೂಡ ಆರಾಧಿಸಿ ಅಂತ ಕೇಳ್ತಾ ಇದೀವ, ನಿಮ್ಮನ್ನ ಗೌರವಿಸಿ ಅಂತ ಕೇಳ್ತಾ ಇದೀವ? ನಮ್ಮ ಅಭಿಮಾನ, ನಮ್ಮ ಪ್ರೀತಿ, ನಮ್ಮ ಗೌರವ, ನಮ್ಮ ಮೂಲ ಪುರುಷ ಮಹಿಷಾಸುರನನ್ನು ಗೌರವಿಸ್ತಾ ಇದೀವಿ, ಮಹಿಷ ರಾಕ್ಷಸರಲ್ಲ ಅಂತಕ್ಕಂಥದನ್ನ ಎಲ್ಲ ಇತಿಹಾಸರು ಕೂಡ ಮಾತಾಡ್ತಾ ಇದ್ದಾರೆ. ಇವತ್ತು ಕೂಡ ಬಂದಿದ್ದಾರೆ ಇಬ್ರು ಚಿಂತಕರು, ನಾಡಿನ ಚಿಂತಕರು, ಯೋಗೇಶ್ ಭಟ್ ಅವ್ರು ಬಂದಿದ್ದಾರೆ ಮತ್ತು ಶಿವಸುಂದರ್ ಅವರು ಬಂದಿದ್ದಾರೆ. ಅವ್ರೇನ್ ದಡ್ರಲ್ಲ, ಈ ವೇದಿಕೆ ಬರ್ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಸಾಮರ್ಥ್ಯ ಇದೆ, ಸಮರ್ಥನೆ ಮಾಡ್ಕೊಂಡ್ ಶಕ್ತಿ ಇದೆ, ಇತಿಹಾಸವನ್ನು ಓದಿದರೆ. ಅದಕ್ಕೆ ಈ ವೇದಿಕೆಯಲ್ಲಿ ಎದಗಾರಿಕೆಯಿಂದ ಬಂದು ಕುಂತಿದ್ದಾರೆ ಅವರಿಬ್ರು ಕೂಡ. ನಿಮಗೆ ತಾಕತ್ತಿದೆಯಾ? ನಿಮ್ಮ ಧಾರ್ಮಿಕ ಧಾರ್ಮಿಕತೆಯನ್ನ, ನಿಮ್ಮ ಪುರಾಣವನ್ನ ಸಾಬೀತು ಮಾಡಕ್ಕೆ ನಿಮ್ಗೆ ತಾಕತ್ತಿದೆಯಾ ನಿಮ್ಗೆ? ಬನ್ನಿ, ಓಪನ್ ಚಾಲೆಂಜ್. ನಿಮ್ಮ ಯಾವುದೇ ಧಾರ್ಮಿಕತೆಗೂ ನಿಮ್ಮ ಇತಿಹಾಸ ದೇವರುಗಳಿಗೆ ಸವಾಲಾಗ್ತೀನಿ ನಾನು. ಬನ್ನಿ, ಚಾಲೆಂಜ್ ಮಾಡಿ ನೀವು. ಇದೇ ವೇದಿಕೆ ಚಾಲೆಂಜ್. ಏ ಏಡಿಗಳೇ, ಮನೇಲಿ ಕುಂತ್ಕೊಂಡು ಮಾತಾಡ್ಬೇಡಿ, ಬನ್ನಿ ಬೀದಿಗೆ, ಬನ್ನಿ ಬೀದಿಗೆ, ಬನ್ನಿ ಬೀದಿಗೆ. ನಿಮ್ ಶಕ್ತಿ ಸಾಮರ್ಥ್ಯ ಇದ್ರೆ ನಮ್ ಜೊತೆ ಚಾಲೆಂಜ್ ಮಾಡಿ ನೀವು. ಇಷ್ಟನ್ನ ಹೇಳ್ತಾ ಈ ಸಾರಿ ದಸರಕ್ಕೆ ಅಡ್ಡಿಪಡಿಸ್ಬೇಕು. ಉದ್ಘಾಟನೆ ಹನ್ನೆ ಎರಡನೇ ತಾರೀಕು ಮೂರನೇ ತಾರೀಕು ಇದೆ, ಅದಕ್ಕೆ ಅಡ್ಡಿಪಡಿಸಲೇಬೇಕು. ನೋಡಿ ಸ್ವಾಮಿ, ನ್ಯಾಯ ಕೇಳೋಣ, ನ್ಯಾಯ ಕೇಳೋಣ ಸ್ವಾಮೀಜಿಯವರೇ, ನ್ಯಾಯ ಕೇಳೋಣ. ನಾವು ಯಾರು ಕೂಡ ಅನ್ಯಾಯವಲ್ಲ. ನಮಗೆ ಇಲ್ದಿದ್ದದ ಧಾರ್ಮಿಕತೆ, ನಿಮ್ಮ ಧಾರ್ಮಿಕತೆಗೆ ಗೌರವ ಕೊಡಬೇಕು ಅಂತಿಲ್ಲ, ಈ ನಾಡ ದಸರಾ ಕೊಡಬೇಕಾಗಿಲ್ಲ. ಒಂದನ್ನ ಹೇಳ್ತಾ ಇದ್ದೀನಿ, ಹನ್ನೆರಡನೇ ತಾರೀಕೆ ಈ ದೇಶದ ಮಹಾನ್ ಚಕ್ರವರ್ತಿ ಅಶೋಕ ಮಹಾರಾಜರ ಭಾವಚಿತ್ರ ಹಿಡಿದು ಅಶೋಕಪುರಂ ಅಂಬೇಡ್ಕರ್ ಪಾರ್ಕ್ನಿಂದ ನಾನು ಟೌನಲ್ಲಿ ಮೆರವಣಿಗೆ ತರ್ತೀನಿ.
ನಿಮ್ಮ ದಸರಾದ ಪರ್ಯಾಯವಾಗಿ ಅಶೋಕ್ಪುರಂ ಅಂಬೇಡ್ಕರ್ ಪಾರ್ಕ್ನಿಂದ ಅಂಬೇಡ್ಕರ್ ಇದಕ್ಕೆ ಭವನಕ್ಕೆ ನಾನು ಮೆರವಣಿಗೆಯನ್ನು ತರ್ತೀನಿ. ಪುರಭವನಕ್ಕೆ ನನಗೆ ಅನುಮತಿ ಕೊಡಬೇಕು. ಇಲ್ಲ ದಸರಾ ಮೆರವಣಿಗೆ ನಿಲ್ಲಿಸ್ಬೇಕು, ಇಲ್ಲ ದಸರಾ ಮೆರವಣಿಗೆ ನಿಲ್ಲಿಸ್ಬೇಕು. ನನಗೆ ಅಶೋಕ ಚಕ್ರವರ್ತಿಯ ಮೆರವಣಿಗೆ, ಯಾಕೆಂದ್ರೆ ವಿಜಯದಶಮಿ ಅಂತ ಹೇಳಿದ್ರೆ ಅಶೋಕನ ವಿಜಯದಶಮಿ, ಯಾವುದು ಏಡಿಗಳ ವಿಜಯದಶಮಿ ಅಲ್ಲ, ಖಡ್ಗವನ್ನು ಹಿಡಿದಿರ್ತಕ್ಕಂಥ ವಿಜಯದಶಮಿ ಅಲ್ಲ. ಖಡ್ಗವನ್ನು ಹಿಡಿದು ರುಂಡ ಮುಂಡವನ್ನು ಚಂಡಾಡಿ ನನಗೆ ಇದರಿಂದ ವಿಮೋಚನೆ ಒಂದು ಹೊಂದಬೇಕು ಅಂತ ಹೇಳಿ ಅಶೋಕ ಮಹಾರಾಜ ಬೌದ್ಧ ಬಿಕ್ಕುವಾಗಿ, ಬೌದ್ಧ ಸನ್ಯಾಸಿಯಾಗಿ ಇಡೀ ಪ್ರಪಂಚಕ್ಕೆ ಜ್ಞಾನದ ಬೆಳಕನ್ನು ಚೆಲ್ಲಿರ್ತಕ್ಕಂಥ ಅಶೋಕ ವಿಜಯದಶಮಿಯನ್ನ ನಾವು ಆಚರಣೆ ಮಾಡೋಣ, ನಾವು ಆಚರಣೆ ಮಾಡೋಣ. ಸಿದ್ಧ ಇದ್ದೀರಾ? ಎತ್ತಿ ಕೈಯ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಇಷ್ಟು ಮಾತನಾಡಲಿಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟಂತ ನನ್ನೆಲ್ಲ ಅಣ್ಣ ತಮ್ಮಂದಿರಿಗೆ, ನನ್ನೆಲ್ಲ ಅಕ್ಕ ತಂಗಿಯರಿಗೆ, ಎಲ್ಲ ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲ ಸಂಘಟನೆ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ, ನಿಮ್ಮೆಲ್ಲರಿಗೂ ಹೊಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ನಮೋ ಬುದ್ಧಾಯ. ಮತ್ತು ನಾವು ಇದೇ ಅಕ್ಟೋಬರ್ ಹದಿನಾಲ್ಕಂದು ದೂರದೃಷ್ಟಿಯಲ್ಲಿ ಇಟ್ಟುಕೊಂಡು ಈ ಪೂರ್ವ ಪೀಠಿಕೆ ವೇದಿಕೆ ಆಗಿರ್ತದೆ. ಮನೆ ಮನೆಗೆ ಬುದ್ಧನ ದೀಪವನ್ನು ತೆಗೆದುಕೊಳ್ಳುವುದರ ಮೂಲಕ ನಾವು ಕೂಡ ಏನು ನಾಗ್ಪುರದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಪೂರ್ವಕವಾಗಿ ನಮ್ಮ ಮೈಸೂರು ಭಾಗದಲ್ಲಿ ನಂಜನಗೂಡಲ್ಲಿ ಈ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಮಲ್ಕುಂಡಿಲಿ ನಾಳೆ ಒಂದನೇ ತಾರೀಕು ಉದ್ಘಾಟನೆ ಆಗ್ತದೆ. ಇದು ಪೂರ್ವ ಪೀಠಿಕೆ ಈ ವೇದಿಕೆ, ಅದನ್ನು ಕೂಡ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.